ಕಪ್ಪಲಗುದ್ದಿ ಗ್ರಾಮ ಪಂಚಾಯಿತಿಗೆ ನೂತನ ಉಪಾಧ್ಯಕ್ಷರಾಗಿ ಮಂಜು ಮೇತ್ರಿ ಅವಿರೋಧವಾಗಿ ಆಯ್ಕೆ. ಕಳೆದ ಸನ್. 2005 ಮಾರ್ಚ್ 29ರಂದು ನಮ್ಮ ತಂದೆಯವರಾದ ದಿ. ಕಾಮಣ್ಣ ಮೇತ್ರಿಯವರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದರು. ಈಗ 2025 ಜೂನ್ 16ರಂದು ಗ್ರಾಮ ಪಂಚಾಯಿತಿಯ ಗುರು ಹಿರಿಯರ, ಚುನಾಯಿತ ಜನಪ್ರತಿನಿಧಿಗಳ ಆಶೀರ್ವಾದದಿಂದಾಗಿ ನಾನು ಕಪ್ಪಲಗುದ್ದಿ ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕು ಕಪ್ಪಲಗುದ್ದಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸ್ಥಾನವು ತೆರವು ಆದ ಕಾರಣ ಸೋಮವಾರ ನಡೆದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಮಂಜು ಕಾಮಣ್ಣ ಮೇತ್ರಿ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದಂಥ ಚುನಾವಣೆಯಲ್ಲಿ ಮಂಜು ಮೇತ್ರಿ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾದರೆಂದು ಚುನಾವಣೆ ಅಧಿಕಾರಿ, ನೀರಾವರಿ ಇಲಾಖೆಯ ಎಇಇ ಟಿ.ಎಚ್.ಕಟ್ಟಿಮನಿ, ಸಹಾಯಕ ಚುನಾವಣೆಯ ಅಧಿಕಾರಿ, ಪಿಡಿಒ ಬಿ.ಎಸ್.ನಾಗನೂರವರು ಸುದ್ದಿಗಾರರೊಂದಿಗೆ ತಿಳಿಸಿದರು. ಕಪ್ಪಲಗುದ್ದಿ ಗ್ರಾಮ ಪಂಚಾಯಿತಿಯ 21 ಗ್ರಾಮ ಪಂಚಾಯಿತಿ ಸದಸ್ಯರಲ್ಲಿ 20 ಜನ ಸದಸ್ಯರು ಹಾಜರಿದ್ದು, ಗ್ರಾಮ ಪಂಚಾಯಿತಿಯ ಮಹಿಳಾ ಸದಸ್ಯೆ ರೇಣುಕಾ ಬಾಗೋಜಿ ಆಯ್ಕೆಯ ಸಭೆಗೆ ಗೈರಾಗಿದ್ದರು. ಈ ಆಯ್ಕೆಯ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾರ್ವತಿ ನಾಯ್ಕ್, ಸದಸ್ಯರಾದ ಪುಟ್ಟಗೌಡ ನಾಯ್ಕ್, ಮಂಜು ಮೇತ್ರಿ, ತಮ್ಮಣ್ಣ ಪಾಟೀಲ್, ಕೆಂಪಣ್ಣ ಬಳಗಾರ್, ಲಕ್ಷ್ಮಣ ಕೂಡಲ್ಗಿ, ದಾರೆಪ್ಪ ಬೆಲ್ಕಾರ್, ಕೆಂಪಣ್ಣ ಕುರಿಗಿನಿಂಗ ಮತ್ತು ಗುರುಪಾದ ಚೌಗಾಲ, ರಾಜು ಹುಕ್ಕೇರಿ, ನಿಂಗಪ್ಪ ಪೂಜೇರಿ, ಮಹಿಳಾ ಸದಸ್ಯರಾದ ಲಕ್ಷ್ಮೀ ಅಂಗಡಿ, ಲಕ್ಷ್ಮೀಬಾಯಿ ಐದಮನಿ, ಸಾವಿತ್ರಿ ಸಪ್ತಸಾಗರ್, ಸುವರ್ಣ ಕೇರಿ, ಬಸವ ಕಲಾರ್, ಚಂದ್ರವ್ವ ಯಡ್ರಾಮಿ ಮತ್ತು ನಿರ್ಮಲಾ ಪಾಟೀಲ್, ಮಾದೇವಿ ಕೈನಕಟ್ಟಿ, ಶ್ರೀದೇವಿ ಹಿರೇಮಠ ಇದ್ರು. ಇನ್ನು ಕಪ್ಪಲಗುದ್ದಿ ಗ್ರಾಮದ ಗುರು ಹಿರಿಯರ, ಗ್ರಾಮ ಪಂಚಾಯಿತಿಯ ಸದಸ್ಯರ ಆಶೀರ್ವಾದದಿಂದಾಗಿ ಕಳೆದ ಸನ್. 2005 ಮಾರ್ಚ್ 29ರಂದು ನಮ್ಮ ತಂದೆಯವರಾದ ದಿ. ಕಾಮಣ್ಣ ಮೇತ್ರಿಯವರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದರು. ಗ್ರಾಮದ ಗುರು ಹಿರಿಯರ, ಚುನಾಯಿತ ಜನಪ್ರತಿನಿಧಿಗಳ ಆಶೀರ್ವಾದದಿಂದಾಗಿ ಕಪ್ಪಲಗುದ್ದಿ ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷನಾಗಿ ನಾನು ಆಯ್ಕೆಯಾಗಿದ್ದೇನೆ. ಒಂದೇ ಗ್ರಾಮದ ಪಂಚಾಯಿತಿಯಲ್ಲಿ ತಂದೆ ಅಧ್ಯಕ್ಷ, ಮಗ ಉಪಾಧ್ಯಕ್ಷ ಆಗಿ ಹೋಗಿರುವುದು ಅತಿ ವಿರಳವಾದರೆ ನಾನು ಅದೃಷ್ಟವಂತ. ಇದಕ್ಕೆಲ್ಲರ ಗುರು ಹಿರಿಯರ ಆಶೀರ್ವಾದವೇ ಕಾರಣವಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಗುರು ಅಂಗಡಿ, ಶ್ರೀಶೈಲ್ ಕೂಡಲ್ಗಿ, ಬಾಳಪ್ಪ ಇದ್ಮನಿ, ಮಾದೇವ್ ನಾಯ್ಕ್, ಸಾವುಕಾರ್ ಗುರು ಬಂಗಿ ಮತ್ತು ತಾಲೂಕು ರೈತ ಸಂಘದ ಅಧ್ಯಕ್ಷ ರಮೇಶ್ ಕಲ್ಲಾರ್, ಪ್ರಧಾನ ಗುರು ಪಿಎಂ ದಿವಾಕರ್, ಎನ್ಆರ್ ತೈಕಾರ್ ಮತ್ತು ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶಿವಪ್ಪ ದಡ್ಡಿಮನಿ ಮತ್ತು ಹನುಮಂತ ಮಂಟೂರು, ಡಾಕ್ಟರ್ ಸಂಜು ಸಣ್ಣಕ್ಕಿ, ವಸಂತ ತೈಕಾರ್, ಅರ್ಜುನ ನಾಯ್ಕ್, ಶೇಖರ ಸಂಕಾನಟ್ಟಿ ಮತ್ತು ದುರ್ಗಾದೇವಿ ದೇವಸ್ಥಾನ ಅಭಿವೃದ್ಧಿ ಕಮಿಟಿ ಅಧ್ಯಕ್ಷ ತುಕಾರಾಮ್ ಮೇತ್ರಿ, ಗೋಪಾಲ ಮತ್ತು ಪ್ರಭು ದಿವಾಕರ್, ಬಸವರಾಜ್ ಬಿರಾದಾರ್, ಗಂಗಪ್ಪ ಭರಮಪ್ಪ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಹಾಂ.
ಸರ್, ಇವತ್ತು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಸ್ಥಾನಕ್ಕೆ ತಾವು ಅಧಿಕಾರಿಗಳಿಗೆ ಬಂದಿದ್ದೀರಿ ಸರ್. ತಾವೇನು ಹೇಳಿ ಬರ್ತೀರಿ ಸರ್? ಮತ್ತು ಯಾರು ಉಪಾಧ್ಯಕ್ಷರಾಗಿ ಆಯ್ಕೆಯಾದರು?
ಇಂದು ನಾನು ಗೊತ್ತುಪಡಿಸಿದ ಅಧಿಕಾರಿಯಾಗಿ ನಾನು ಇಲ್ಲಿ ಬಂದಿದ್ದೀನಿ. ಸಹಾಯಕ ಕಾರ್ಯನಿರ್ವಾಹಕ engineer Harugeri JLBC. As per ಜಿಲ್ಲಾಧಿಕಾರಿಗಳ ಆದೇಶ ಪ್ರಕಾರ ನನಗೆ ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ನೇಮಿಸಿದ್ದಾರೆ. ಇಂದು ಆ್ಯಸ್ ಪರ್ ಇದ್ರ ಪ್ರಕಾರ, ರೂಲ್ ಪ್ರಕಾರ ಇವತ್ತು ಇಲೆಕ್ಷನ್ ಇತ್ತು. ಇಲೆಕ್ಷನ್ ಡೇಟನ್ನು ಗೊತ್ತುಪಡಿಸಿದ್ದೀವಿ. ಇದರಲ್ಲಿ ಮಂಜು ಕಾಮಪ್ಪ ಮೇತ್ರಿಯವರು ಒಬ್ಬರೇ ನಾಮಪತ್ರ ಸಲ್ಲಿಸಿರ್ತಾರೆ. ಅದಕ್ಕೆ ಅವರು ಅವಿರೋಧಾಗಿ ಆಯ್ಕೆಯಾಗಿರ್ತಾರಂತ ನಾನು ಈ ಸಂದರ್ಭದಲ್ಲಿ ಘೋಷಣೆ ಮಾಡ್ತೀನಿ.
ತಮ್ಮ ಹೆಸರು ಸರ್, ತಮ್ಮ ಡಿಸಿಗ್ನೇಷನ್?
ನನ್ನ ಹೆಸರು ತುಳಜಪ್ಪ ಕಟ್ಟಿಮುನಿ, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, JLBC Harugeri.
ಇವತ್ತು ತಾವು ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ. ಅದರ ಬಗ್ಗೆ ತಾವೇನು ಹೇಳ್ತೀರಿ?
ಗ್ರಾಮ ದೇವರುಗಳ ಆಶೀರ್ವಾದದಿಂದ ಹಾಗೂ ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು, ಹಾಲಿ ಅಧ್ಯಕ್ಷರು, ಹಾಲಿ ಉಪಾಧ್ಯಕ್ಷರು ಮತ್ತು ಹಾಲಿ ಸದಸ್ಯರ ಆಶೀರ್ವಾದದಿಂದ, ಗುರು ಹಿರಿಯರ ಆಶೀರ್ವಾದದಿಂದ ನನ್ನ ಎಲ್ಲರಿಗೂ ವಿಶ್ವಾಸದಿಂದ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಈ ಹಿಂದೆ ಇನ್ನೇನೈತಿ, ನಾವು ಎಲ್ಲ ಥರ ಅನುದಾನ ಬತ್ತಂದ್ರೆ ಎಲ್ಲರನ್ನೂ ವಿಶ್ವಾಸ ತೊಗೊಂಡ ಗ್ರಾಮವನ್ನು ಅಭಿವೃದ್ಧಿ ಪಡಿಸ್ಬೇಕಂತೇಳಿ ನಾ ನೇಮಕ ಆಗೇನಿ.
ಸರ್, ಈಗಾಗಲೇ ತಮ್ಮ ತಂದೆಯವರು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ನಂತರ ಅಧ್ಯಕ್ಷರಾಗಿ ಆದ್ರಂತ ಹೇಳಿ ಮಾಹಿತಿ ಇತ್ತು. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಅವರು ಕೂಡ ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ, ಮಾಜಿ ಅಧ್ಯಕ್ಷರು ಅವರು, ಮಾಜಿ ಉಪಾಧ್ಯಕ್ಷರು, ಎಲ್ಲರ ಗುರು ಹಿರಿಯರ ಆಶೀರ್ವಾದದಿಂದ ಅವರು ಆಯ್ಕೆ ಆಗಿದ್ದರು. ಅವರು ಅವರ ಆಶೀರ್ವಾದ 2000 ಮಾರ್ಚ್ 29, 2005ರಾಗ ಅವರ ಅಧ್ಯಕ್ಷರಾಗಿ 2.5 ವರ್ಷಗಳ ಕಾಲ ಆಯ್ಕೆ ಆಗ್ಯಾದ್ರ. ಅವರು ಕೂಡ ನಮ್ಗೆ ಅವರ ಮಾರ್ಗದರ್ಶನದಲ್ಲಿ ನಾವು ಈ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಆಗಾಕ ನಮ್ಗೆ ಅನುಕೂಲ ಆಗೈತೆ ರೀ.
ಅಲ್ಲ, ಈ ಹಿಂದೆ ತಮ್ಮ ತಂದೆಯವರು ಅಧ್ಯಕ್ಷರಾಗಿದ್ದರು, ಈಗ ತಾವು ಉಪಾಧ್ಯಕ್ಷರಾದ್ರಿ. ಈ ತಮ್ಮ ಒಂದು ಸದಸ್ಯರಿಗಾಗಿರ್ಬೋದು ಅಥವಾ ಗ್ರಾಮದ ಹಿರಿಯರಾಗಿರ್ಬೋದು, ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಇಲ್ಲಿ ಪಂಚಾಯತಿ ಒಳಗೆ ಏನಾರು ಕೆಲಸ ಇದ್ರೆ ಎಲ್ಲರನ್ನೂ ವಿಶ್ವಾಸ ತೊಗೊಂಡು ನಾವು ಅಭಿವೃದ್ಧಿ ಪಡ್ಸಕ್ಕೆ ಪ್ರಯತ್ನ ಮಾಡ್ತಾರೆ.
ತಮ್ಮ ಹೆಸರು ಏನು ರೀ?
ಮಂಜು ಕಾಮಪ್ಪ ಮೇತ್ರಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು.
ಬರಕ್ नहीं ಬರೋದು ಹೆಚ್ಚಾಗಿ.
ನೋಡ್ರಿ. ಗಂಗಾವತಿ. ಎಸ್, ಓಕೆ. ಹೋಗ್ಕನ.
ತೊಂಬರ್ರಿ ಮತ್ತೆ ಯಾರು ತೊಂಬರ ಅವ್ರಿಗೆ.
ಏ.
ತೊಗೊಂಡ್ರಿ. ಬಿಡ್ರಿ ಬಿಡ್ರಿ. ನೋಡ್ರಿ, ರಾಜಣ್ಣ ನಿಲ್ರಲ್ಲ, ಗೌಡ್ರ ನಿಲ್ರಿ. ಸರ್. ತಗೋರಿ ಸರ್ ಅದನ್ನ. ಗಪ್. ಅರ್ಥ.
ಹೌದ್ರ ಹಂಗಲ್ಲ. ಯಾಕಿಲ್ಲ ಮಂದಿ ಎಲ್ಲ ಐತದ, ಪ್ರಧಾನ ಮಂತ್ರಿ ಇದ್ರೊಳಗೆ ಐತದ.
ಹ್ಯಾಂಗಿಲ್ಲ ರೀ ಅದನ್ನ ಕೇಳ್ತೀವಿ.
ಅದು ಒಂದ್ ಬಿಲ್ ಅಡ್ವಾನ್ಸ್ ಬರತ್ತೆ, ಮತ್ತೆ ಅದು ಇರಂಗಲ್ಲ ಅದು.
ಹಾಂ.
ಒಂದು ಬಿಲ್ ಕಟ್ಟಿದ ನಂತರ ಐತಿಲ್ಲ ಈಗ, ಅದು ಹಂಗಿಲ್ಲ, ಅಡ್ವಾನ್ಸ್ ಕೊಡ್ತಾರ ಅದು ಮತ್ತೆ.
ಹಾಂ. ಈಗ ಮೊಣಕಾಲು ಕೈಲಿ ಹಾಕಿ ಆ JCB ಎಲ್ಲ ಎಲ್ಲ ಕುಂತ್ಕೊಂಡ.
ಹಾಕ್ಯಾರಿಲ್ಲ ನೀವು? ಈ ಕೈಲಿ ಹಾಕೋದಿಲ್ಲ, ಇದು ಅಡ್ವಾನ್ಸ್ ಬರ್ತೈತಿ ಈಗ.
ಏ.
ಎಲ್ಲ ಸಂಕ್ಷನ್ ಅದು ಹಂಗೈತೆ ಅದು.
ಈಗ ಕರೆ ಅವನ ಚಡಿ ಕಟ್ಕೊಂಡು ಐತೆ ಸರ್, ಹಾಕಿ ಹಾಕಬೇಕು ಅಂತ.